ಸುಜವಾ, ಏ ಸುಜಾತ.
ಅತ್ತಿಯರ ಎದ್ರ ಚಾಕ್ ಇಡ್ಲೇನ್ರಿ?
ಹ್ಞೂ, ಚಾ ಕಿಡ್ತೀಯಾ? ಆತು ಇಡು. ಇವ ಎದ್ದಿಲ್ಲನ ಇನ್ನ ನಮ್ಮ ಇರ್ಪಾಕ್ಸಿ?
ಹ್ಮ್, ಇಲ್ರಿ ಅತ್ತಿಯರ, ಇನ್ನೂ ಇವ್ರು ಎದ್ದಿಲ್ಲ. ಹ್ಮ್, ಅದ ನೀವು ಎದ್ದಿದ್ದಿಲ್ಲಲ್ಲ, ಅದಕ್ಕೆ ಬಡ ಬಡ ನಾಷ್ಟಕರ ತಯಾರಿ ಮಾಡೋಣ ಅಂತ ಮಾಡಾಕತ್ತಿದ್ದೀನ್ರಿ.
ಅಯ್ಯ ಹುಡುಗಿ, ನಿನ್ನೆ ಎರ್ಕಳ ಹಬ್ಬ ಮಾಡಿವ, ಇವತ್ತು ಹಿರಿಯರ ಹಬ್ಬ ಮಾಡ್ಬೇಕು. ನೀನೇನು ನಾಷ್ಟ ಮಾಡ್ಕೊಂಡು ಕುಂತಿಯಲ್ಲ, ಬಡ ಬಡ ಬ್ಯಾಳೆ ಕುದಿ ಗಿಡಕ್ಕೆ ಬರಲ್ಲನ? ಆ ಏನು ಒಲಿ ಮೇಲೆ ಇಟ್ಟಿರೋದು?
ಅತ್ತೀರ ಬ್ಯಾಳಿನ ರೀ, ಬ್ಯಾಳಿನ ಕುದಿಯಕಿಟ್ಟಿನಿ. ಇವತ್ತು ಹಬ್ಬ ಅಲ್ಲ, ಅದಕ್ಕೆ ಮೊದ್ಲು ಬ್ಯಾಳಿ ಮತ್ತು ಸರಸರ ಕುದಿಯೋದಿಲ್ಲ ಅಂತಂದು ಮೊದ್ಲು ಬ್ಯಾಳಿನ ಕುದಿಯಕಿಟ್ಟಿನ್ರಿ. ಕಡಲೆಬೇಳೆ ಹಾಕಿ ಕುದಿಯಕಿಟ್ಟಿದ್ನೆ. ಮತ್ತು ಇವ್ರು ಅಲ್ಲಿವರೆಗೂ ತಡ್ಕೊಳಂಗಿಲ್ಲಲ್ರಿ ಹಸುವು, ಅದಕ್ಕೆ ಒಂದು ನಾಲ್ಕು ಅವಲಕ್ಕಿಯರ ಮಾಡಿದ್ರಾತ ಇಲ್ಲ ಚುಮ್ಮರಿರ ಮಾಡಿದ್ರಾತ ಮ್, ಅಂತಂದು ಅನ್ನಕತ್ತಿದ್ ನೋಡ್ರಿ. ಆ ಶಾಂತ ನೀವು ಬಂದ್ರಿ.
ಅಲ್ಲ ತಾಯಿ, ನಿನ್ನೇನು ಈಟು ಮನೆಗೆಲ್ಲ ನೀನ ಉಬ್ಬಿಕೆ ಸುಣ್ಣ ಹಚ್ಚಿ ಅಡ್ಗೆ ಮನೆಗೆ ಅಡ್ಗೆ ಮನೆಗೆ ಯಾರಿಗೂ ಬಿಟ್ಕೊಳ್ಳಿಲ್ಲ. ಹೊರಗಂಕರ್ ಬಿಡು, ಆಳ್ ಮಕ್ಳು ಬಂದು ಹಚ್ಚಿದ್ರ ನಾನು ಕರೆದಿದ್ರೆ ನಾ ಒಂದಿಟ್ಟು ಕೈ ಜೋಡಿಸ್ತಿದ್ದಿಲ್ಲ. ಬಸರಿ ಹೆಣ್ಮಗಳು ಇಷ್ಟಕ್ಕೊಂದು ಕೆಲಸ ಮಾಡ್ತಾರಲ್ಲ ನೋಡು, ಓಟು ಬ ನೀನ ಬಳಕೊಂಡಿಯವ ಸುಣ್ಣನ. ಆ, ನಿನ್ನ ನೀನ ಎಲ್ಲರ ಒಯ್ದು ಹಿಂಗೆ ಮಾಡಿದಂದ್ರ ನೋಡಿಲ್ಲಿ ನಾಳೆ ಒಂದೇ ಸತಿಗೆ ಮಕ್ಕಂಬಿಡ್ತಿದ್ದಿ. ಹಾಗೆಲ್ಲ ಮಾಡ್ಬೇಡವ ಯವ್ವ ನೀನು, ನಿನ್ನ ಕೈ ಮುಗಿತೀನಿ ತಾಯಿ.
ಅತ್ತೀರ ಏನಾಗದಿಲ್ರಿ, ನೀವು ಹೇಳ್ತೀರಿ ನಮ್ಮವನು ಹೇಳ್ತಾಳ್ರಿ, ಕೈ ಕಾಲು ಬಿಚ್ಚಿ ಕೆಲಸ ಮಾಡ್ಕೋತ ಇದ್ರ ಏನಾಗೋದಿಲ್ಲ ಅಂತ ಹೇಳಿ.
ಹ್ಞೂ ಆತ. ಹಾಂ, ಅಂದಂಗ ನಿನ್ನೆ ನೀ ಮಕ್ಕೊಂಡ್ ಮ್ಯಾಗ ಅವ ಸಂಗಪ್ಪನ ಮಗ ರಾಜಯ್ಯ ಬಂದಿದ್ದ.
ಅಷ್ಟು ತಡ ರಾತ್ರಿಯಾಗ್ರಿ? ನಾ ಮಕ್ಕೊಂಡಿದ್ದ ನೀನು ಹತ್ತುವರೆ ಹನ್ನೊಂದಕ್ಕ. ಅವ ಯಾಕೆ ಬಂದಿದ್ದನ್ರಿ? ಏನಾರ ಇತ್ತಂತನ್ರಿ ಹೊಲಕ್ಕ? ಮೊನ್ನೆ ಬಿತ್ತಕ್ ಹೋಗಿದ್ರಿ, ಏನಂತ್ರಿ? ಈಗ ಎರಡು ದಿನ ಹಬ್ಬ ಮತ್ತೆ ಹೋಗಲ್ಲ ಅಂದ್ರಲ್ಲ.
ಅಯ್ಯ ಹಂಗಲ್ಲ ಹುಡುಗಿ, ನಿಮ್ಮ ತಂಗಿನ ನೋಡಕ್ ಬಂದಿದ್ರಂತ.
ಹೌದ್ರಿ, ನಮ್ ತಂಗಿ ನೋಡಕ್ ಬಂದಿದ್ರಂತ್ರಿ, ಚಲೋ ಆತ್ರಿ.
ಹ್ಞೂ, ನಿಮ್ಮ ತಂಗಿನ ನೋಡಕ್ ಬಂದಿದ್ರಂತ, ಅದನ್ನ ಹೇಳಿ ಕಳ್ಸಿದ್ರಂತ. ಆತ್ನು ಎರ್ಕಳ ಹಬ್ಬ ಅದು ಇದು ಇತ್ತಲ್ಲ ನಿನ್ನೆ, ಬಂದು ವಾಪಸ್ ನಮ್ಮ ಮನೆ ಹತ್ರ ಬರತ್ಲಿಗೆ ತಡ ಆತಂತ ತಗನ, ಮತ್ತು ಅವ್ರ ತೋಟದ ಮನೆಗೆ ಇರ್ತಾರಲ್ಲ, ಅದನ್ನ ಹೇಳಿ ಕಳ್ಸಿದ್ದ. ಹಿಂಗ್ರಿ ಅಮ್ಮರ, ಹಿಂಗಿಂಗ ನೋಡಕ್ ಹೋಗಿದ್ರಂತ್ರಿ ಅವ್ರ ತಂಗಿಯಾರನ್ನ, ಹಿಂಗ ಭಾಳ ಮಾಡಿ ಎಲ್ಲ ಒಪ್ಪಿಗೆ ಆಗತ್ತ ಹೇಳಿ ಕಳಿಸ್ತಾರಂತ್ರಿ, ಹಣ್ಣು ಇಡಾಕ ಕಳಿಸ್ಬೇಕಂತ ನೋಡ್ರಿ ಅಂತ ಹೇಳಿ ಕಳ್ಸಿದ್ ನೋಡು.
ಹೌದ್ರಿ, ಚಲೋ ಆತ್ ಬಿಡ್ರಿ, ಹಬ್ಬದಾಗ ಚಲೋ ಸುದ್ದಿನ ಕೊಟ್ರಿ. ಹೆಂಗ ಆಕಿದೊಂದು ಚಲೋ ಮನೆಗೆ ಆತಂದ್ರ ಅದು ಒಂದ ಚಲೋ. ನನ್ನಂತ ಮನಿನ ಆಕಿಗೂ ಸಿಗಲ್ರಿ. ನಮ್ ತಂಗಿ ಅಂಕರು ಬಹಳ ಮುಗ್ದಿರಿ, ನನಕಿನ ಮುಗ್ದದಲ್ರಿ ಆಕಿ.
ಹಾ ಇದ್ದಾಳವ. ನಾನು ಅವತ್ತೇನ ನಮ್ಮ ಮನೆಗೆ ಬಂದಾಗ ನೋಡಿದ್ನಲ್ಲ, ಇನ್ನ ಸಾಣದೈತಿ ಹುಡುಗಿ, ನಿನಕಿನ್ನ ಸಾಣದ ಭಾಳ ಸಾಣದೈತಿ. ಚಲೋ ಆತ್ ಚಲೋ ಆತ. ಅಂದಂಗ ಸರ್ಕಾರಿ ಕೆಲಸ ಮಾಡ್ತಾನಂತ ಹುಡುಗ, ಕೈ ತೊಳ್ಕೊಂಡ್ ಮುಟ್ಬೇಕಂತ ಹಂಗದನಂತ. ಇವ್ರು ಹೂ ಅಂತೀನಿ ಹೂ ಅಂದಾರಂತ, ಅಗ್ಲೇ ಹೇಳಿ ಕಶಾರಂತ, ಅವ್ರ ಕಡೆಯಿಂದ ಏನೂ ಉತ್ತರ ಬಂದಿಲ್ಲ ಅಂತಂದ್ರು ನೋಡು. ಏನು ತಾಯಿ ಹಂಗೇನ್ರಿದ್ರು ಹೋಗಿ ಬರ್ಬೇಕಂತ್ರಿ ಅಂತವ. ಹ್ಞೂ ಆತು ಸಾಕು, ನೀ ಹೆಚ್ಚಿಯಲ್ಲ, ನಾ ಎಲ್ಲ ಒಗ್ಗರಣೆ ಹಾಕ್ತೀನಿ, ನೀ ಹೋಗು ಸಾಕು. ಒಂದಿಟ್ಟು ನೀನು ಹೋಗಿ ಅಡ್ಡಾಗ, ಇನ್ನು ಸೊಂಟ ಗಿಂಟ ನೋವಾಗಿತ್ತು.
ಅತ್ತೀರ, ನನಗೆ ಈಗಿನ ನಾಲ್ಕರಾಗ ಐತ್ರಿ, ಇಷ್ಟು ಲಘು ಸೊಂಟ ನೋಯ್ತೈತನ್ರಿ? ಏನಿಲ್ರಿ, ನಾ ಆರಾಮ ಅದೀನಿ. ನಿಮಗ ಸೊಸಿ ಮ್ಯಾಗ ತೀರಾ ಕಾಳಜಿ ಐತ್ ನೋಡ್ರಿ ಅತ್ತೀರ.
ಹ್ಞೂ ನೀ ಅಂತೀಯವ, ನಮ್ಮ ಮನ್ಯಾಗ ಇದ ಮೊದ್ಲು ನಾನು ನೋಡಕತ್ತಿರೋ ಖುಷಿ. ನನ್ನ ಮಗಳದಂತ್ರ ಏನು ಖುಷಿ ನನಗೆ ನೋಡಕ ಕೊಡ್ಲಿಲ್ಲ ನಿಮ್ಮ ಮಾವ. ಏನು ಹೇಳ್ಬೇಕು, ಎಂದ ಬಂದು ಹೆಂಗೆ ಕಾಡ್ತಾನ ಶನಿ ಕಾಡ್ದಂಗಂತ ಚಿಂತೈತೇವ ನನಗೆ. ಅದಕ್ಕೆ ನೀನು ಇಷ್ಟು ಕಾಳಜಿ ಮಾಡೋದು ಏನಿಲ್ಲ. ಅಲ್ಲಿ ನಿಮ್ಮ ತವ್ರ ಮನೆಗೆ ಕಳಿಸ್ಬಿಡ್ತಿದ್ ನಾನು, ಅಲ್ಲೆಲ್ಲ ಚಲೋ ಇದ್ದಿದ್ರ.
ಅತ್ತೀರ, ಅಲ್ಲೂ ಮನಿ ಒಂದಿಟ್ಟು ಬಿಚ್ಚಿ ಹಾಕ್ಸಾಳಂತ್ರಿ ನಮ್ಮ ಅತ್ತೆಮ್ಮ. ಚಂದಗ ಮಾಡ್ಯಾಳ್ರಿ ಅದನ್ನು. ಮ್ಯಾಗ ಎಲ್ಲ ಇವು ಸೋರ್ತಿದ್ವು ನೋಡ್ರಿ ತ- ಹಂಚ, ಅವನ್ನೆಲ್ಲ ಸರಿ ಮಾಡ್ಸ್ಯಾರಂತ್ರಿ.
ಏನ ಅನ್ನವ, ಏನು ಸರಿ ಮಾಡಿಸಿದ್ರು ನನಗಂಕ್ರ ಅಲ್ಲಿ ಕಳ್ಸಕ್ ಮನಸ್ಸಿಲ್ಲ. ಇಲ್ಲೇ ಇದ್ದಿದ್ದಲ್ಲ ಜೋಪಾನಾಗ. ನಾನು ಇನ್ನೇನು ಹಡಿಯಕ್ಕೂ ಅಲ್ಲಿ ಕಳ್ಸೋದಿಲ್ಲ ನೋಡ್ತಾಯಿ, ಇಲ್ಲೇ ನಿನ್ನ ಹೆರಿಗಿನು ಏನ ನೀನು.
ಆತ್ರಿ ಅತ್ತೀರ, ನೀವ್ ಹೆಂಗ ಅಂತೀರಿ ಹಂಗ. ನನಗೇನೈತ್ರಿ, ಹ್ಞೂ ಅಂತೀನಿ. ನಾ ಖರೆ ಹೇಳ್ತೀನಿ, ನನ್ನ ತಾಯಿ ಮನೆಗೂ ನಾ ಇಷ್ಟು ಖುಷಿ ಎಂದಿದ್ದಿದ್ದಿಲ್ಲ, ಅಷ್ಟು ಖುಷಿ ನಾ ನಿಮ್ಮ ಮನ್ಯಾಗ ಅದೀನಿ. ನಾನು ಖರೇನ ತಾಯಿ ಮನೆ ಎಂದು ನೆನ್ಸಿಲ್ರಿ. ಆಗೈತ್ರಿ ಎಲ್ಲ ಹೆಚ್ಚಿದ್ದು ತಗೋರಿ. ಹ್ಮ್, ನಾನ ಒಗ್ಗರಣೆ ಹಾಕ್ತೀನಿ. ನೀವು ಬೇಕಾದ್ರೆ ಮೈದಾ ಇಟ್ಟು ಕಲಿಸ್ಬಿಡ್ರಿ ಅತ್ತಿಯರ, ಮಾಡೇ ಬಿಡೋಣಂತ ಹೋಳ್ಗಿ. ಹೌದಿಲ್ರಿ, ನಾನು ಜಳಕ ಮಾಡೇ ಕುಂತೀನ್ರಿ.
ಅಯ್ಯೋ ನನ್ನ ಹಡ್ದವ್ವ, ನೀನು ಎಂತಕ್ಕಿದೀಯ ತಾಯಿ? ಹೊರಗೆ ಅಂಗಳದಾಗೆಲ್ಲ ಕೆಲಸನೂ ಮಾಡಿ ನಿಂತಿದಿ, ಇಲ್ಲಿ ಮನೆಯಂತೂ ಮಾಡಿ ನಿಂತಿದಿ, ಹಿಂಗಾದ್ರೆ ಹೆಂಗ ಬಾಳೆವು? ಆ ತಂಗಿ ಆತ ಇರ, ನಾನು ಸರ್ಕನ್ ಹೋಗಿ ಎರಡು ಚಮ್ ಮೈ ತಕೊಂಬಂದ್ಬಿಡ್ತೇನೆ. ಏನು ನಾನ ಮಾಡ್ತೀನಂತ ಹೋಳ್ಗಿ, ನೀ ಮಾಡಕ್ ಬರಬೇಡ ಹೋಳ್ಗಿನ. ಅದ್ರಾಗ ನಾವು ಹೋಳ್ಗಿನ ಮಾಡಿದ್ರೆ ಈಗ ಅಷ್ಟ್ರು ಆಳ್ ಮಂದಿಗೆಲ್ಲ ಮಾಡ್ಬೇಕು, ಆ ಆಳ್ ಮಕ್ಕಳು ಅವ್ರಿಗೂ ಮಾಡ್ಬೇಕು, ಹೊಲಕ್ಕೆ ಕೊಟ್ಟು ಕಳಿಸ್ಬೇಕು. ನಮ್ಮ ಅದ್ರಾಗ ನೇಮ ನಿತ್ಯ ಭಾಳ. ಸರಿ ಸರಿ ಇಲ್ಲಿ ಬಾ, ನೀ ಹೆಚ್ಚದು ಮಾಡೋದು ಮಾಡುವಂತೆ ಅಂತ ನಾ ಮ್ಯಾಗ್ಲ ಅಡಿಗೆ ಮಾಡ್ತೀನಿ. ಇನ್ನೇನು ಕಸ ಅಂದಿದಿ, ಬಂಡಿನೂ ವರ್ಷ ಏನ ಚಂದಾಗ, ಇನ್ನೇನೈತಿ, ಪೂಜೆನೂ ಮಾಡ್ದಂಗೈತಿ ನನ್ನ ಮಗಳ.
ಹ್ಞೂ ರೀ ಅತ್ತಿಯರ, ಮತ್ತೆ ಎಲ್ಲ ಎದ್ದು ರಂಗೋಲಿ ಹಾಕಿದೇನ್ರಿ ಕಸ ಅಂದ. ಒಳಗಲ್ವೆಲ್ಲ ಕಸ ಅನ್ಕೊಂಡು ಮತ್ತೆ ನೆಲ ಒರೆಸ್ಕೊಂಡೇನ್ರಿ. ಆಮೇಲೆ ಬಡ ಬಡ ಜಳಕ ಮಾಡಿ ಪೂಜೆ ಮಾಡಿ ಅಡ್ಗೆ ಕುಂತೆ. ಮತ್ತು ಮಡಿಲೆ ಅಲ್ರಿ, ಆ, ಬ್ಯಾಳೆ ಕುದಿಯಕ್ಕೆ ಹಾಕ್ಬೇಕಾಗಿರೋದು, ಅದಕ್ಕೆ.
ಹ್ಞೂ ಆತು. ಅವು ಹಿರಿಯರಿಗೆ ಏರ್ಸಕ ಮೊನ್ನೆ ಬಟ್ಟೆ ತೊಗೊಂಬಂದಿದ್ನಲ್ಲ, ಸೀರೆ, ಪಂಚಿ, ಅಂಗಿ, ಮತ್ತು ಜಂಪರ್ ಬಟ್ಟಿ ಎಲ್ಲ ಎಲ್ಲಿಟ್ಟೆ ಅವನ್ನ?
ಅವನನ್ರಿ ಟ್ರಂಕ್ನಾಗ ಇಟ್ಟೀನ್ರಿ ಅತ್ತಿಯರ, ತಕ್ಕೊಡ್ರಿ.
ಹಾಂ, ನಾನು ಎಲ್ಲ ಹಿರಿಯರ್ದು ಮಾಡ್ತೀನಿ. ಮೊದ್ಲು ಎಡಿ ಮಾಡಕ್ಕೆ ಎಲ್ಲ ತಯಾರು ಮಾಡ್ಕೊಂಬಿಡಣ. ಮೊದ್ಲು ಹೋಗಿ ನಿನ್ನ ಗಂಡನೇ ಬಸ್ ಹೋಗ್ತಾಯಿ.
ಎಬ್ಬಿಶ್ ಬಂದಿನ್ರಿ ಅತ್ತಿಯರ, ಎದ್ದಳ್ಳಿಲ್ಲ. ನಾನೇನು ಅಡ್ಗೆ ಮಾಡೋದೈತೇನೆ ಏನ ಏನಾರ ನಾನು ಕಸ ಅಂದ ಹೊರಗೆ ಬಾಕ್ಲಿಗೆ ನೀರು ಹಾಕೋದೈತೆ, ನೀವು ಹೋಗಿ ಮಾಡ್ಕೋರಿ ಹೆಣ್ಮಕ್ಳು, ನನ್ನ ಯಾಕೆ ಜೀವ ತಿಂತಿ ಅಂತ ಅಂದರಿ ನನಗೆ. ಕ್ವಾಣಿ ಬಿಟ್ಟ ಹೊರ ಬರ್ವಲ್ರಿ ನೋಡ್ರಿ ಅತ್ತಿಯರ.
ಇವ ಒಬ್ಬ ನಾ ಎಬ್ಬಿಸ್ ಬರ್ತೀನಿ ತಡಿ.
ಹ್ಮ್ ಎಲ್ರು ಬಂದ್ರನ ಚಂದ ಹಬ್ಬ, ಯಾರು ಬರ್ದ ಹೆಂಗ್ ಮಾಡ್ಬೇಕು ಹಬ್ಬನ? ಇವತ್ತರ ಬರ್ತಾಳ ಇಲ್ಲ ನಮ್ಮ ಸುಂತವ. ರೀ ಈರಣ್ಣ, ಮುತ್ತವಕ್ಕ,
ಏನ ತಂಗಿ, ಯಾಕೆ ಕರ್ದಿ? ಅಯ್ಯಯ್ಯ, ಅಲ್ಲ ಇವತ್ತ ಯಾಕೆಲ್ಲ ಇವನ್ ಮಾಡ್ಕೊಂಡ್ ಕುಂತಿದೆ? ಹಬ್ಬದ ಪೂ ತಯಾರಿ ಮಾಡ್ಕೊಂಡು ನಡಿ, ಪೂಜೆ ಗೀಜೆ ಮಾಡಕ್ ತಡ ಆಗೋದಿಲ್ಲ.
ಇಲ್ಲಿ ಮುತ್ತವಕ್ಕ, ಅವ್ರಿಗೂ ಕರ್ದಾರಂತ, ನಮ್ಮ ಸುಂತವನ್ ಗಂಡನ ಮನೆಯನ್ನು ಕರ್ದಾರಂತ ಇವ್ರು. ಹೇಳ ಕಳ್ಸಾರ, ಇಲ್ಲೇ ಬಂದ್ಬಿಡ್ರಿ ಹಬ್ಬಕ್ಕ, ಅಲ್ಲಿ ಏನ್ ಮಾಡ್ತೀರಿ ಅಂತಂದು. ಅದಕ್ಕೆ ಎಲ್ಲಾರು ಇಲ್ಲಿಗೆ ಬರಕತ್ತಾರ.
ಅಲ್ಲ ಮತ್ತೆ ಹಡ್ದ ಮನಿ ಸುದ್ದಿ ಮಾಡಿ ಇಲ್ಲ, ಮತ್ತ ಇದು ಇರತ್ ನೋಡು.
ಹ್ಞೂ ಮುತ್ತವಕ್ಕ, ಮತ್ತು ಹಡದ ಮನೆ ಅಂತ ನಂಗೆ ಗೊತ್ತಿಲ್ಲನ, ಪೂಜೆ ಮಾಡ್ತೀವಿ ಮುಗ್ಸಕ್ಕಾಗತ್ತನ, ದೊಡ್ಡ ಹಬ್ಬ. ಅದಕ್ಕೆ ಮೊದ್ಲು ಮನಿಯೆಲ್ಲ ಸ್ವಚ್ಛಗ ಸಾರಿಸಿ ಬಳದ ಗುಡಿಸಿ ಆಮೇಲೆ ಪಾದದಕ್ಕ ಗೋಮೂತ್ರ ಹಾಕಿ ಶುದ್ಧ ಮಾಡಿದ ಮ್ಯಾಗನ ಅಡ್ಗಿಗಿಟ್ಟಿ ನಾನು ಜಳಕ ಮಾಡಿ. ನನಗೆ ಆಟ ಗೊತ್ತಾಗೋದಿಲ್ಲನ. ಬರ್ತೀನಿ ಅಂದಾಳ, ಕೂಸ್ ಕರ್ಕೊಂಡು ನಮ್ಮ ಸುಂತವನು ಅಂದಾಳ, ಇನ್ನ ಬರವಳ್ಳ ಈಕಿ ಲಕ್ಷ್ಮಿ. ಅದಕ್ಕೆ ನನಗೆ ಚಿಂತೆ ಹತ್ಬಿಟ್ಟೈತಿ. ಒಬ್ಬೇಕೆ ಅದ್ರಾಗ ಓಟು ಅಡ್ಗೆ ಮಾಡ್ಬೇಕಲ್ಲ ಯಕ್ಕ.
ಹೌದನ ಯವ್ವ, ನನಗೆ ಗೊತ್ತಿದ್ದಿಲ್ಲ. ಅದಕ್ಕ ಓಟು ಕೈಪಲ್ಲೆ ಹರ್ಕೊಂಡ್ ಕುಂತಿರೋದು.
ಹ್ಮ್ ಹ್ಮ್ ಆತಾತ ತಡಿ, ನಾನು ಬರ್ತೀನಿ. ಮತ್ತು ಚಂದಾಗ ಮಾಡ್ಕೊಳನಂತ. ನೀ ಪೂಜೆದ್ದು ತಯಾರಿ ಮಾಡ್ಕೋಬೇಕಿಲ್ಲ? ಹ್ಮ್ ಮತ್ತು ಹೊಸರು ಈಗ ಈಗ ಬರ್ತಾರಂತ, ಮುಂಜಾನೆ ನಾಷ್ಟ ಸುತ್ತಿ ಬರ್ತಾರ, ನಾಷ್ಟ ಮಾಡಂತ ಹೇಳ್ಯಾರ ಈಗ ನಿಮ್ಮ ತಮ್ಮ. ಅದಕ್ಕೆ ಊಟ ತಯಾರಿ ಮಾಡಕತ್ತೀನಿ. ನಾನು ನಾಷ್ಟ ಮಾಡ್ತೀನಿ ಯಾಕ, ಒಂದ್ ಒಂದಿಟ್ಟು ಉಳ್ಳಾಗಡ್ಡಿ ಅವ್ನು ಹೆಚ್ಚು ಕೊಡ್ಬಾರ.
ಓ, ನಮ್ ಬೆಕ್ಕಿನ ಮರಿ ಬರ್ತೈತಿ. ಎತ್ತಿ ಬಾ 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 ಬಾ, ಏನು ಜೋರೈತಲ್ಲ ಅಡಿಗೆ. ಅಲ್ಲ, ಹಿತ್ಲಕ್ ಬಂದ್ಬಿಡತ್ ಪೂರಾ ಎಲ್ಲಾ ಅಡಿಗೆ ಮನಿನ ಹಿತ್ಲಕ್ ತಂದಿರಿ ಯಾಕ?
ಏ ಮತ್ತೆ ಕಡಿಕೆ ಹಡ್ಕೊಂಬರ್ತಾಳಲ್ಲ ಹಂಗ ಅದು ಹಡದ್ ಮನಿ ಅಂದ್ರ ಹಂಗಿರತ್ತ, ನಿನಗೆ ಗೊತ್ತಾಗೋದಿಲ್ಲ. ನೀನೇನಪ್ಪ ಮುಂಜ ಮುಂಜಾನೆ ಬಂದ್ಬಿಟ್ಟಿಯಲ್ಲ, ಏನ ಕಿವಿಗೆ ಬಿತ್ತನ ಅಲ್ಲ ಮಾತ? ಆ ನಮ್ ಕವಿತಾ ಬರ್ತಾ ಅಂತಲೇ ಓಡಿ ಬಂದ್ಬಿಟ್ಟನ.
ಇಲ್ಲವಾ, ನಾನೇ ಅಕ್ಕಿ ನೋಡಕ್ ಬರ್ಲಿ ಜಗಳ ಗಂಟಿ. ಆ ನಾನೇನ್ ಅಕ್ಕಿ ನೋಡಕ್ ಬಂದಿಲ್ಲ, ನಾನು ನನ್ನ ಮಗಳು ಬರ್ತಾಳ ಅಂತ ಸುದ್ದಿ ಬಂತಲ್ಲ, ಓಡಿ ಬಂದ್ ನಾನು.
ಅಲ್ಲ ರಾಡ್ಯ, ಹೌದು ಬಿಡು ನೀನು. ಆ ಬಾರಿ ಇದ್ದಿ ನೀನು, ಮಗಳು ನೋಡಕ್ ಬರವ ಅಲ್ಲ ನೀನು ಊರ್ ಬಾಡ್ಯ. ಕವಿತಾ ಬರ್ತಾನ ಅದು ಗೊತ್ತಾಗೈತಾಳ ನಿನಗ.
ಎತ್ತಿ ನೋಡವ, ನಾವೇನಿದ್ರು ಹೇಳಿ ಮಾಡಾರು. ನನಗ ನನ್ ನಮ್ ಕವಿತಾ ಬರ್ತಾ ಅನ್ನೋ ಸುದ್ದಿನ ಗೊತ್ತಿಲ್ಲ. ನಂಗೆ ಕವಿತಾ ಬರ್ತಾ ಅನ್ನೋದು ನನಗ್ ಬಂದಿದ್ದೇನು, ಸುಂತಾವ್ ಹಡ್ಕೊಂಡು ಇಲ್ಲಿಗೆ ಬರ್ತಾಳೆ ಈಗ ಅನ್ನೋದ ಗೊತ್ತಾತು, ಅದಕ್ಕ ಓಡಿ ಬಂದ್ ನಾನು. ಮತ್ತೇನಾರ ಬೇಕನ್ನ ತರದು ಬರೋದು ಐತನ ಅಂತ ಓಡಿ ಬಂದ್ ನಾನು. ಎಲ್ಲೋಗೆ ನೀವ ಈರಣ್ಣ? ಲೋ ಈರಣ್ಣ.
ಅದ್ ಎಂತ ಜೀವದಿಲ್ಲ ನೀನು ಕವಿತನ್ ಮ್ಯಾಗ. ಆ ಆಕಿ ನೋಡಿದ್ರ ನೀನಂದ್ರ ಸಿಡಿ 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 ಅಂತಾಗ.
ಯಾಕ ಎಲ್ಲ ಸುಳ್ಳ ಬೇ, ಏನಿಲ್ಲ ಇವ್ರಿಬ್ರದ್ದು ನಾಟಕ. ಆ ಅವ ಏಟಕ್ಕಿನ್ ಪ್ರೀತಿ ಮಾಡ್ತಾನಲ್ಲ, ಆಕಿ ಅಂತ ಕಾಳಜಿ ಮಾಡ್ತಾವನ್ನ. ಆ ಉಣ್ಣನ ಶ್ರೀಕಾಂತ, ಆ, ದೊಡವ ಉಂತಿನಂದಿದ್ ನೋಡು ಶ್ರೀಕಾಂತ ಬಂದನ, ಚಾ ಕೊಟ್ಟೆನ ಏನಾಗ ತಡಿ ಶ್ರೀಕಾಂತ ಕೊಟ್ಟು ಬರ್ತೀನಿ ಅಂತ ಓಡ್ಯಾಡ ಹೋಗಿ ಕೊಡ್ತಾಳ. ಹಾ, ಹಾಗ ನಮ್ಮ ಮುಂದ ಮಾಡ್ತಾಳ ಆಟ. ಹಾ, ಆಕಿ ಓದ್ತೀನಿ ಓದ್ತೀನಿ ಅನ್ನೋ ಸುಮ್ಮನೆ ನೋಡವ, ಇಲ್ಲ ಅಂದಿದ್ರ ಹಿಡ್ತಾ ಹಿಡ್ದು ಮದುವೆ ಮಾಡಿ ಕಳ್ಸಿಬಿಡ್ತಿದ್ವಿ ಇವನ ಮನೆಗೆ, ಏನ್ರ ಮಾಡ್ಕೋರಿ ಅಂತಂದ. ಹ್ಮ್, ಅವ್ವ ತಂಗಿ ಆರಾಮದಾರನಪ್ಪ?
ಹ್ಞೂ ಬೇತಿ, ಅವು ಆರಾಮದಾಳ. ಅದ ತಂಗಿದ ಒಂದೀಟು ಚಿಂತೆ, ಬಡ ಬಡಾಕಿನ್ನೂ ಗಂಡ ಮನೆ ಕಳಿಸಿದ್ವಿ ಅಂದ್ರೆ ಚಿಂತಿರಲ್ಲ ಅಂತಂದು ನಾವು ಅದನ್ನ ಅನ್ಕೊಳಕತ್ತೀವಿ. ಹಾಂ, ಅದಿರ್ಲಿ, ಏನ್ರ ತರ್ಬೇಕನ? ಮತ್ತು ತ್ವಾಟದಾಗಿದ್ದ ಚೆಂಡು ಹರ್ಕೊಂಬಂದಿದ್ನಲ್ಲ ಮಾವ, ಎಲ್ಲದ ಓಸು ಪೊಣ್ಸಿ ಇಲ್ಲ?
ಯಪ್ಪ, ಯಾ ಚೆಂಡು ಹೂ ಪೋಣಿಸ್ತಿಲ್ಲ ನನಗಂಕ್ರ, ಒಟ್ಟ ಪುರ್ಸತ್ತಿಲ್ಲ ಶ್ರೀಕಾಂತ. ಏನು ಮಾಡ್ಬೇಕನ್ನೋದು ತಿಳಿವಲ್ದಾಗೈತಿ. ನಮ್ಮ ಕವಿತಿದ್ದಿದ್ರ ಅಂತವೆಲ್ಲ ಮಾಡ್ತಿದ್ಲು. ಇವ ಈರಣ್ಣ ನೀರ್ ತಗೊಂಬರಪ್ಪ ಕುಡಿಯಾಕ ಒಂದ್ ಎರಡು ಬಿಂದಿಗೆ ಅಂದಿನಿ. ಕೆರಿಗೆ ಹೋದವ ಇನ್ನ ಬಂದಿಲ್ಲ ನೋಡು. ಅದ್ರಾಗ ಹುಡುಗಕ್ಕನ ಎಲ್ಲಿ ನಿಂದಿರ್ತಾನ ಅಲ್ಲೇ ನಿಂತು ಬಿಡ್ತಾನ. ಒಟ್ಟಕ್ಕ ಏನು ಒಟ್ಟ ಬಾಯನ್ ಮಾತಾ ಕೇಳಲ್ಲ. ಈಗ ನಿಮ್ಮ ಮಾವಗ ಹೇಳಿನಿ, ಮತ್ತೆ ಅತಗೂ ಪುಣ್ಸಕ್ ಬರುದಿಲ್ಲಲ್ಲ, ಅತಗ ಹೇಳು ಪುಣ್ಸ ಅಂತಂದು.
ಎಲ್ಲದವೆತ್ತಿವು ತಾ ಇಲ್ಲಿ ಚೀಲನ್ ಆ ಓಸು ಹುಡುಗರು ಪೊಣ್ಸಕತ್ತವ. ನಮ್ಮ ಮನೆಗೂ ಅಲ್ಲೇ ಕೊಟ್ಟು ಬಂದಿನಿ ಅವಕ್ಕ ಪೊಣ್ಸಕ. ಒಂದು ನಾಲ್ಕನೇ ಕೊಟ್ರೆ ಪೊಣ್ಸಿ ಕೊಡ್ತಾವು, ನಿಮಗೆ ಪೊಣ್ಸಿ ತೊಗೊಂಬರ್ತೀನಿ ತಂಬ ಇಲ್ಲಿ. ಒಂದು ಸೂಜಿ ದಾರ ತಂಬ ಹೋಗು.
ಹ, ಅಷ್ಟ್ ಮಾಡ್ಲಾ, ಪುಣ್ಯ ಬರ್ತತಿ. ಏನ್ ತಲೆ ಕೆಟ್ಟೋಗ್ಬಿಡತ್ತೆ ನನಗಂಕ್ರ ಕರೇನ. ಏನು ಮಾಡೋದನ್ನೋದ ಗೊತ್ತಾಗೋಲ್ದು. ಯಾ ಕೆಲಸ ಮಾಡ್ಬೇಕು ಏನು. ಈಗ ನಾಷ್ಟಕ ಬರ್ತಾರಂತ, ಓಸ್ರಿ ಇಲ್ಲಿಗೆ ಕರ್ಕೊಂಬರ್ ಕರ್ಕೊಂಬರ್ಕ ಹೋಗೈತಿ ಈಗ ನಿಮ್ಮ ಮಾವ. ಅಷ್ಟ್ರು ಇಲ್ಲಿಗೆ ಬರ್ತಾರ ನೋಡು ಬಂಡ್ಯಾಗ. ಏನು ಮಾಡ್ಬೇಕನ್ನ ತಿಳಿವಲ್ಲ ನನಗಂಕ್ರ, ಕೈ ಕಾಲ ಆಡ್ವಲ್ವಲ್ಲ.